ಶರಣು ಶರಣಾರ್ಥಿಗಳು. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ಅಲ್ಲಮ ಪ್ರಭುಗಳ ಮಾತು ಕೇಳಿ ಕದಳಿ ವನಕ್ಕೆ ಐಕ್ಯಳಾಗಲು ಹೋದಂಥ ಅಕ್ಕ ಮಹಾದೇವಿ ಕದಳಿ ಅಂದ್ರೆ ಏನು ಅಂತ ಹೇಳ್ತಾರೆ. ಕದಳಿ ಅಂದ್ರೆ ತನ್ನ ತನುವೇ ಕದಳಿ ಅಂತಂತಾಳೆ, ತನ್ನ ಮನವೇ ಕದಳಿ ಅಂತಾಳೆ. ಮನಸ್ಸಿನಲ್ಲಿರುವಂಥ ವಿಷಯಗಳು, ಕೆಟ್ಟ ವಿಚಾರಗಳಿದೆಯಲ್ಲ, ಅದೇ ಕದಳಿ ಅಂತಂತಾಳೆ. ಎಲ್ಲಿ ಕೆಟ್ಟ ವಿಚಾರಗಳು ಬರುತ್ತೋ, ಕೆಟ್ಟ ಆಚಾರ ಇರುತ್ತೋ, ಆ ಭವಬಂಧನ ಹೇಗಿರುತ್ತಂದರೆ ಘನಘೋರವಾದ ಅರಣ್ಯ ಇರುತ್ತೆ, ಅರಣ್ಯದ ಹಾಗೆ ಅಂತ ಹೇಳ್ತಾರೆ. ಇದನ್ನು ನೆನೆಸ್ಕೊಂಡಾಗ ನನಗೆ ನೆನಪಾಗುತ್ತೆ, ಶ್ರೀಶೈಲಕ್ಕೆ ಅಕ್ಕನ ಬದುಕು ಬರಹ ಅಂತ ಕಾರ್ಯಕ್ರಮಕ್ಕೆ ಹೋದಾಗ ನಾನು ಕದಳಿ ವನಕ್ಕೆ ಹೊರಟೆ. ಎಲ್ರಿಗೂ ಜೊತೆಗೆ ಬಂದವ್ರಿಗೆ ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ ಅಂತಂದೆ. ಯಾರೂ ಬರೋಕ್ಕೆ ರೆಡಿ ಇರಲಿಲ್ಲ. ಯಾಕಂದ್ರೆ ಅಯ್ಯೋ ಅಲ್ಲಿ ಮನುಷ್ಯನ ಹತ್ರ ಹುಲ್ಲಿದೆ ಅಂತ್ರಿ, ಆ ಹುಲ್ಲಿನಲ್ಲಿ ಹುಲಿ ಇದೆ ಅಂತ್ರಿ ಅಂತ ಒಬ್ರಂದ್ರು. ಇನ್ನೊಬ್ರು ನಕ್ಸಲೈಟ್ಸ್ ಇದಾರಂತ್ರಿ, ಗೊನ್ನಿಲ್ದೆ ಹೋಗೋಕ್ಕಾಗೋದಿಲ್ರಿ ಅಂತ ಇನ್ನೊಬ್ರಂದ್ರು. ಇನ್ನೊಬ್ರು ಕರಡಿಗಳಿದೆ ಅಂತ್ರಿ, ಅಲ್ಲಿ ಕಷ್ಟ ಹೋಗೋದು, ಕರಡಿ ಇದ್ದಲ್ಲಿ ಹೆಂಗೆ ಹೋಗೋದು ಅಂತಂದ್ರು. ನಾವು ಇವತ್ತಿಗೆ ಎಲ್ಲ ಇದ್ದವರು ಅಲ್ಲಿ ಹೋಗೋಕ್ಕೆ ಭಯ ಅಂತೀವಿ. ಆದರೆ ಅಕ್ಕ ಮಹಾದೇವಿ ಆಗಿನ ಕಾಲದಲ್ಲಿ 12ನೇ ಶತಮಾನದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಘನಘೋರ ಅರಣ್ಯವನ್ನು ದಾಟಿಕೊಂಡು ಹೋದೆ ಅಂತಂತಾಳೆ. ಈ ಘನಘೋರ ಅರಣ್ಯವನ್ನು ದಾಟಿ ಭವಬಂಧನದಿಂದ ನಾನು ಗೆದ್ದು ಬಂದೆ ಅಂತಂತಾಳೆ. ಭವಬಂಧನದಿಂದ ಗೆದ್ದು ಬಂದೆ ಅಂತ ಹೇಳಿದಾಗ ನನಗೆ ಕರುಣದಿ ತೆಗೆದು ಬಿಗಿದಪ್ಪಿದೆ ಚನ್ನ ಮಲ್ಲಿಕಾರ್ಜುನ ಹೃದಯ ಕಮಲದಲ್ಲಿ ಅಡಗಿದೆ ಅಂತ. ನಾನು ನಿಜವಾಗ್ಲೂ ಹೋದಾಗ 5 ಕಿಲೋಮೀಟ್ರ್ ಮೇಲೆ ಅಪ್ ಹೋಗಬೇಕು, ಆಮೇಲೆ 2 ಕಿಲೋಮೀಟ್ರ್ ಪ್ಲಾಟು ಇದೆ. ಅದನ್ನು ದಾಟಿ ಕೆಳಗಡೆ ಇಳಿದಾಗ ಅದ್ಭುತವಾದಂಥ ಅದು ಒಂದು ಗುಹೆ. ಆ ಗುಹೆ ಎಷ್ಟು ವಿಶಾಲವಾಗಿದೆ ಅಂದರೆ ಮೇಲಿಂದ ನೀರು ಸುರಿತಾ ಇದೆ, ಸುತ್ತಲೂ ಅರಣ್ಯ, ಹಸಿರು. ಅದರ ಮಧ್ಯಕ್ಕೆ ಕೂತ್ಕೊಂಡು ತದೇಕ ಚಿತ್ತದಿಂದ ತನ್ನ ಅಂಗವನ್ನು ಲಿಂಗವಾಗಿ ಮಾಡಿಕೊಂಡು ಶ್ರೀಶೈಲದ ಚನ್ನಮಲ್ಲಿಕಾರ್ಜುನನ್ನ ತನ್ನನ್ನೇ ತಾನೇ ಅರ್ಪಿಸಿಕೊಂಡ್ಲಲ್ಲ, ಅಲ್ಲಿ ಆ ಭಗವಂತನೇ ಬಂದ್ಬಿಟ್ಟು ಬಿಗಿದಪ್ಪಿಕೊಂಡ ಅಂತ ಹೇಳ್ತಾರೆ. ಅಂದರೆ ಆ ಭಗವಂತ ಬಂದು ಬಿಗಿದಪ್ಪಿಕೊಳ್ಬೇಕಂದ್ರೆ ಅಕ್ಕ ಮಹಾದೇವಿ ತನ್ನನ್ನು ತಾನು ಅಲ್ಲಿ ಅರ್ಪಿಸಿಕೊಂಡಿದ್ಲು ಅಂತ. ಇಲ್ಲಿ ಒಂದು ನೆನಪಿಟ್ಕೊಳ್ಬೇಕು, ಯಾವಾಗ ನಾವು ಭಯ ಅನ್ನೋದ್ರಲ್ಲಿ ಇರ್ತೀವೋ ಅಲ್ಲಿ ಬಂಧನದಲ್ಲಿ ಸಿಕ್ಕಾಕೊಳ್ತೀವಿ. ಎಲ್ಲಿ ಭಯ ಹೋಗ್ಬಿಟ್ಟು ಭಕ್ತಿ ಬರುತ್ತಲ್ಲ, ಅಕ್ಕ ಮಹಾದೇವಿ ಹಾಗೆ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಭಗವಂತನೇ ನೀನೇ ಎಲ್ಲ, ನೀನೇ ಅಪ್ಪ, ನೀನೇ ತಂದೆ, ನೀನೇ ಎಲ್ಲ ಅಂತ ಅಂದಾಗ ನಮಗೆ ಯಾವ ಭಯನೂ ಇರೋದಿಲ್ಲ. ಬನ್ನಿ, ನಿಮ್ಮ ಬದುಕು ಬಂಗಾರ ಆಗಕ್ಕೆ ಭಯವನ್ನು ಬಿಟ್ಟು ಭಕ್ತಿಯಿಂದ ಬದುಕೋಣ. ಶರಣು ಶರಣಾರ್ಥಿ.